ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಿನ್ನೆಯಷ್ಟೇ ಎ I C C ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಆ ಸ್ಟೇಟ್ಮೆಂಟ್ ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನೇ ಮೂಡಿಸಿದೆ. ಏನು ಆ ಸ್ಟೇಟ್ಮೆಂಟ್ ಅಂದರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರವನ್ನು ಕಳೆದುಕೊಳ್ಳುವಂತಹ ಸಮಯ ಹತ್ತಿರ ಬಂದಿದೆ. ಸರ್ಕಾರವನ್ನು ಬೀಳಿಸೋಕೆ, ಅಂದರೆ ಸರ್ಕಾರವನ್ನು ಪತನ ಮಾಡೋದಕ್ಕೆ ಒಂದಷ್ಟು ತಯಾರಿಗಳು ಎಲ್ಲವೂ ಕೂಡ ರೆಡಿಯಾಗಿದೆ, ಎಲ್ಲ ಸಿದ್ಧತೆಗಳು ಕೂಡ ಆರಂಭವಾಗಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ನಾಯಕರು ಎಲ್ಲರೂ ಒಟ್ಟಾಗಿ ಇರಬೇಕು ಅನ್ನುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಅದರ ಬೆನ್ನಲ್ಲೇ Dk Shivakumar ಅವರು ಹೊಸದಾಗಿರುವಂತಹ ಲೆಕ್ಕಾಚಾರವನ್ನು, ಹೊಸ ಆಟವನ್ನು ಶುರು ಮಾಡಿದ್ದಾರೆ. Dk Shivakumar ಅವರು ಈಗ ತಾವು ಸಿ ಎಂ ಆಗೋದಕ್ಕೆ ಅವರು ಈಗ ಬಳಸಿಕೊಳ್ತಾ ಇರುವಂತಹ ಅವಕಾಶ ಏನು ಅಂದರೆ ಜಾತಿ ಗಣತಿಯ ಆಕ್ರೋಶ. ಹಾಗಾದರೆ ಗೆಳೆಯರೆ, ಈ ಜಾತಿ ಗಣತಿ Dk Shivakumar ಅವರಿಗೆ ಯಾವ ರೀತಿಯಾಗಿರುವಂತಹ ಅವಕಾಶವನ್ನು ಕೊಡಲಿದೆ? ಆ ನಂತರದಲ್ಲಿ ಸಿದ್ದರಾಮಯ್ಯನವರು ಜಾತಿ ಗಣತಿಯನ್ನು ಹೋಗಿ ಅವರು ರಾಹುಲ್ ಗಾಂಧಿಯವರ ಹತ್ರ ಪರ್ಮಿಷನ್ ತೆಗೆದುಕೊಂಡು ಬಂದು ಜಾತಿ ಗಣತಿಯ ವರದಿಯನ್ನು ರಿಲೀಸ್ ಮಾಡ್ತೀವಿ ಅಂದಿದ್ದೇ ಸಿದ್ದರಾಮಯ್ಯನವರಿಗೆ ದೊಡ್ಡ ಶಾಕ್ ಆಯ್ತಾ ಅಥವಾ ದೊಡ್ಡ ಮುಳ್ಳಾಯ್ತಾ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜಕಾರಣದಲ್ಲಿ ಜಾತಿ ಅನ್ನುವಂತಹ ಈ ಒಂದು ವಿಚಾರ ಇದೆಯಲ್ಲ, ಬಹಳ ಸೂಕ್ಷ್ಮವಾದಂತಹ ವಿಚಾರ. ಈ ವಿಚಾರದಿಂದ ಎಷ್ಟೋ ಸರ್ಕಾರಗಳು ಉರುಳಿ ಹೋಗಿವೆ. ಕರ್ನಾಟಕದಲ್ಲಿಯೂ ಕೂಡ ಈಗ ಅದೇ ಪರಿಸ್ಥಿತಿಗೆ ಸಿದ್ದರಾಮಯ್ಯನವರು ಸಿಲುಕಿಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಜಾತಿ ವರದಿ, ಜಾತಿ ಗಣತಿಯ ವರದಿಯನ್ನು ರಿಲೀಸ್ ಮಾಡ್ತೀವಿ ಅಂದಾಗ ಬಹಳಷ್ಟು ಜನರು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಯಾವಾಗ ಜಾತಿ ಗಣತಿಯ ಅಂಕಿ ಅಂಶಗಳು ಸೋರಿಕೆಯಾದವೋ ಆಗ ಆಕ್ರೋಶ ಮತ್ತಷ್ಟು ಭುಗಿಲೆದ್ದಿತ್ತು. ಸಿದ್ದರಾಮಯ್ಯನವರು ಬೇಕು ಅಂತಲೇ ಅಹಿಂದ ಸಮಾಜದ ಓಲೈಕೆಗಾಗಿ ಮತ್ತು ಒಂದು ಸಮುದಾಯದ ಓಲೈಕೆಗಾಗಿ ಈ ರೀತಿಯಾಗಿ ಸುಳ್ಳು ಜಾತಿ ಗಣತಿಯನ್ನು ಅವರು ರಿಲೀಸ್ ಮಾಡಿದ್ದಾರೆ, ವೈಜ್ಞಾನಿಕವಾಗಿ ಜಾತಿ ಗಣತಿ ಆಗಿಯೇ ಇಲ್ಲ ಅಂತ ಸ್ವಪಕ್ಷದ ಶಾಸಕರೇ ಸಿದ್ದರಾಮಯ್ಯನವರ ವಿರುದ್ಧ ತಿರುಗಿ ಬಿದ್ದರು. ಅದರಲ್ಲಿ ಎರಡು ಪ್ರಬಲ ಸಮುದಾಯದ ಶಾಸಕರುಗಳು ತಿರುಗಿ ಬಿದ್ದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಒಕ್ಕಲಿಗ ಸಮುದಾಯದ ಶಾಸಕರು, ಮಾನಂತರದಲ್ಲಿ ಲಿಂಗಾಯತ ಸಮುದಾಯದ ಶಾಸಕರು. ಒಕ್ಕಲಿಗರು ಮತ್ತು ಲಿಂಗಾಯತರು ಹೇಳ್ತಾ ಇರೋದೇನು ಅಂದರೆ, ನಾವು ಇಷ್ಟು ಸಂಖ್ಯೆಯಲ್ಲಿದ್ದೀವಿ, ಆ ಫಸ್ಟ್ ಇರೋದು ಲಿಂಗಾಯತು, ಆನಂತರ ಒಕ್ಕಲಿಗರು, ಆನಂತರ ಮುಸಲ್ಮಾನರು ಬರ್ತಾರೆ. ಆದರೆ ನಿಮ್ಮ ವರದಿಯಲ್ಲಿ ಮೊದಲನೇದಾಗಿ ಮುಸಲ್ಮಾನರು ಅಂತ ನೀವು ಯಾವ ರೀತಿಯಾಗಿ ತೋರಿಸಿದ್ದೀರಿ ಅಂತ ಈಗ ಸರ್ಕಾರದ ಮೇಲೆ ಹರಿಹಾಯ್ತಾ ಇದ್ದಾರೆ. ಎಲ್ಲ ಮಠ ಮಾನ್ಯಗಳು ಕೂಡ ಈಗ ಒಂದಾಗಿವೆ. ಅಂದರೆ ಈ ಲಿಂಗಾಯತ ಸಮುದಾಯದಲ್ಲಿರುವಂತಹ ನಲವತ್ತೇಳು ಉಪಜಾತಿಗಳು, ಒಕ್ಕಲಿಗ ಸಮುದಾಯದಲ್ಲಿರುವಂತಹ ನಲವತ್ತಾರು ಉಪಜಾತಿಗಳು, ಈ ಎಲ್ಲ ಉಪಜಾತಿಗಳ ಸಮುದಾಯದ ಮಠಗಳಿದ್ದಾವಲ್ಲ, ಎಲ್ಲರೂ ಕೂಡ ಸರ್ಕಾರದ ಮೇಲೆ ಹರಿಹಾಯ್ತಾ ಇದ್ದಾರೆ. ಸ್ವಾಮೀಜಿಗಳು ಕೂಡ ಸರ್ಕಾರದ ವಿರುದ್ಧ ನಿಂತಿದ್ದಾರೆ. ಈ ನಡುವೆ Dk Shivakumar ಅವರಿಗೆ ಒಂದು ರೀತಿಯಾಗಿರುವಂತಹ ಸಂಕಷ್ಟ ಎದುರಾಗಿದೆ. ಏನು ಅಂದರೆ, ಮುಖ್ಯಮಂತ್ರಿ ಆಗಬೇಕು ಅಂತ ಇರುವಂತಹ Dk Shivakumar ಅವರು ಎಲ್ಲ ಸಮುದಾಯದ ನಾಯಕರಾಗಬೇಕು. ಈಗ ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕ ಅಂತ ಗುರುತಿಸ್ಕೊಳ್ತಾ ಇರಬೇಕಾದಂತಹ ಸಂದರ್ಭದಲ್ಲಿಯೇ ತಮ್ಮದೇ ಸರ್ಕಾರ ಒಕ್ಕಲಿಗರಿಗೆ ಅನ್ಯಾಯ ಮಾಡ್ತಾ ಇದೆ. ಹಾಗಾಗಿ ಇವರು ಸರ್ಕಾರದ ವಿರುದ್ಧ ತಿರುಗಿ ಬಿದ್ದು ತಮ್ಮ ಸಮುದಾಯದ ಪರವಾಗಿ ನಿಂತ್ಕೊಳ್ಬೇಕಾ ಅಥವಾ ಸರ್ಕಾರದ ವಿರುದ್ಧ ನಿಂತು ಎಲ್ಲ ಜಾತಿಯ ನಾಯಕ ನಾನು ಅಂತ ಅನಿಸ್ಕೊಳ್ಬೇಕಾ ಅನ್ನುವಂತಹ ಒಂದು ರೀತಿಯಾಗಿರುವಂತಹ ಸಂಕಟದಲ್ಲಿ Dk Shivakumar ಅವರು ಇರಬೇಕಾದ್ರೇ Dk Shivakumar ಹೊಸದಾಗಿರುವಂತಹ ಆಟವನ್ನು ಇಲ್ಲಿ ಕಟ್ತಾ ಇದ್ದಾರೆ. Dk Shivakumar ಅವರು ಕಟ್ಟುತ್ತಾ ಇರುವಂತಹ ಹೊಸ ಆಟ ಎರಡು ರೀತಿಯಲ್ಲಿದೆ. ಏನಾದರೂ ಆಗಲಿ, ಬೈ ಹುಕ್ ಆರ್ ಕುಕ್ ನಾನು ಸಿ ಎಂ ಆಗಲೇಬೇಕು ಅನ್ನೋದು Dk Shivakumar ಅವರ ಒಂದು ಇಚ್ಛೆ, ಅದು ಕೂಡ ನವೆಂಬರ್ನಲ್ಲಿ. ಸೊ ಈಗ Dk Shivakumar ಅವರು ಏನು ಮಾಡೋದಕ್ಕೆ ಹೊರಟಿದ್ದಾರೆ ಅಂತ ಹೇಳ್ಬಿಡ್ತೀನಿ ಗೆಳೆಯರೆ. ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಒಟ್ಟು ಮೂವತ್ತ್ನಾಲ್ಕು ಲಿಂಗಾಯತ ಶಾಸಕರಿದ್ದಾರೆ, ಇಪ್ಪತ್ತ್ಮೂರು ಒಕ್ಕಲಿಗ ಶಾಸಕರಿದ್ದಾರೆ. ಮೂವತ್ತ್ನಾಲ್ಕು ಪ್ಲಸ್ ಇಪ್ಪತ್ತ್ಮೂರು ಒಟ್ಟಾರೆಯಾಗಿ ಎಷ್ಟಾಯಿತು? ಐವತ್ತೇಳು ಜನ ಶಾಸಕರಾದರು. ಐವತ್ತೇಳು ಜನ ಶಾಸಕರೇನಾದರೂ ಸಿದ್ದರಾಮಯ್ಯನವರ ನಾಯಕತ್ವದ ಮೇಲೆ ಅವಿಶ್ವಾಸವನ್ನು ಮಂಡಿಸಿಬಿಟ್ರೆ ಸಿದ್ದರಾಮಯ್ಯನವರ ಸರ್ಕಾರ ಆಟೋಮೆಟಿಕ್ ಆಗಿ ಕೆಳಗೆ ಬೀಳುತ್ತೆ. ಆಗ ಸಂಖ್ಯೆ ಎಷ್ಟು ಬರುತ್ತೆ? ನೂರ ನಲವತ್ತಿದ್ದಾರೆ. ಈಗ ನೂರ ನಲವತ್ತು ಮೈನಸ್ ಐವತ್ತೇಳು ಆದರೆ ಎಂಬತ್ತ್ ಮೂರಕ್ಕೆ ಬಂದು ಬಿಡುತ್ತೆ ಸಿದ್ದರಾಮಯ್ಯನವರ ಬಲ. ಸೊ ಹಾಗಾಗಿ ಸರ್ಕಾರ ಈಗ ಅತಂತ್ರ ಪರಿಸ್ಥಿತಿಗೆ ಎದುರಾಗತ್ತೆ. ಆ ನಂತರದಲ್ಲಿ ಏನಾಗತ್ತೆ? ಪಕ್ಷದ ವಿರುದ್ಧವಾಗಿ ಇವರು ಅವಿಶ್ವಾಸ ನಿರ್ಣಯವನ್ನು ಮಾಡಿದ್ದಾರೆ ಅಂತ ಹೇಳಿ ಅವರನ್ನು ಉಚ್ಚಾಟನೆ ಮಾಡಲಾಗತ್ತೆ ಅಥವಾ ಅವರಿಗೆ ವಿಪ್ ಜಾರಿ ಮಾಡಿ ಅವರನ್ನು ಉಚ್ಚಾಟನೆ ಮಾಡಲಾಗತ್ತೆ. ಈ ರೀತಿಯಾಗಿ ಉಚ್ಚಾಟಿತ ಶಾಸಕರು ಸ್ವತಂತ್ರ ಶಾಸಕರಾಗ್ತಾರೆ. ಅಂದರೆ ಅವರಿಗೆ ಯಾವುದೇ ರೀತಿಯಾಗಿರುವಂತಹ ಪಕ್ಷದ ಹಂಗು ಇರೋದಿಲ್ಲ. ಈಗ ಯತ್ನಾಳ್ ಅವರಿದ್ದಾರಲ್ಲ, ಆ ರೀತಿಯಾಗಿ ಸ್ವತಂತ್ರ ಶಾಸಕರಾಗ್ತಾರೆ. ಆಗ Dk Shivakumar ಅವರು ಏನು ಮಾಡ್ತಾರೆ ಅಂದರೆ, ಈ ಕಡೆ ಬಿ ಜೆ ಪಿಯಲ್ಲಿ ಹತ್ತೊಂಬತ್ತು ಜನ ಒಕ್ಕಲಿಗ ಶಾಸಕರಿದ್ದಾರೆ, ಹನ್ನೊಂದು ಜನ ಲಿಂಗಾಯತ ಶಾಸಕರಿದ್ದಾರೆ. ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ಲಿಂಗಾಯತ ಶಾಸಕರು ಐವತ್ತಾರು, ನಲವತ್ತಾರು ಒಕ್ಕಲಿಗ ಶಾಸಕರಿದ್ದಾರೆ. ಇವರೆಲ್ಲರನ್ನೂ ಸೇರಿಸಿದ್ರೆ ಒಂದು ನೂರ ಹತ್ತಾಗತ್ತೆ. ಸರ್ಕಾರ ರಚನೆಗೆ ಒಂದು ನೂರ ಹದಿಮೂರು ಬೇಕು. ಇನ್ನು ಮೂರು ಜನ ಬ್ರಾಹ್ಮಣ ಸಮುದಾಯದವರು ಮತ್ತು ಸಣ್ಣ ಪುಟ್ಟ ಸಮುದಾಯದ ಶಾಸಕರಿದ್ದಾರಲ್ಲ, ಅವರನ್ನು ಕರೆದುಕೊಂಡು ಬಂದು ಇವರು Dk Shivakumar ಅವರನ್ನ ನಾಯಕರನ್ನಾಗಿ ಒಪ್ಪಿಕೊಂಡು ಒಂದು ಸರ್ಕಾರವನ್ನು ರಚನೆ ಮಾಡುವ ಹಂತಕ್ಕೂ ಕೂಡ ಈಗ Dk Shivakumar ಅವರು ಯೋಚನೆ ಮಾಡ್ತಾ ಇದ್ದಾರೆ. ಈಗ ಕಾಂಗ್ರೆಸ್ ಹೈಕಮಾಂಡ್ಗೆ Dk Shivakumar ಮೊನ್ನೆ ದೆಹಲಿಗೆ ಹೋದಾಗ ನೇರವಾಗಿರುವಂತಹ ಒಂದು ಮಾತನ್ನು ಹೇಳಿ ಬಂದಿದ್ದಾರೆ. ಬೈ ಹುಕ್ ಆರ್ ಕುಕ್ ನವೆಂಬರ್ನಲ್ಲಿ ನಾನು ಸಿ ಎಂ ಆಗಲೇಬೇಕು, ಇಲ್ಲದಿದ್ದರೆ ಬಹಳ ತೊಂದರೆ ಆಗತ್ತೆ. ಈ ರೀತಿಯಾಗಿ ನೀವು ಜಾತಿ ಗಣತಿಯನ್ನು ಈಗ ನೀವು ರಿಲೀಸ್ ಮಾಡ್ತಾ ಇದ್ದೀರಿ, ಅದು ಕರ್ನಾಟಕದಲ್ಲಿ ದೊಡ್ಡ ಮಟ್ಟಿನ ಆಕ್ರೋಶಕ್ಕೆ ಕಾರಣ ಆಗತ್ತೆ ಅನ್ನುವಂತಹ ಮಾತನ್ನು ಹೇಳಿ ಈ ಎಲ್ಲ ಸಂಖ್ಯಾಬಲವನ್ನು ಹೈಕಮಾಂಡ್ ಮುಂದೆ ಇಟ್ಟು ಬಂದಿದ್ದಾರೆ. ಸೊ ಈಗ ಕಾಂಗ್ರೆಸ್ ಹೈಕಮಾಂಡ್ ಏನು ಮಾಡುತ್ತೆ? ಅದಕ್ಕೂ ಕೂಡ Dk Shivakumar ಅವರು ಮತ್ತೊಂದು ರೀತಿಯಾಗಿ ತಾವು ಸಿ ಎಂ ಆಗೋದಕ್ಕೆ ಒಂದು ಯೋಚನೆಯನ್ನು ರೂಪಿಸಿಕೊಂಡು ಬಂದಿದ್ದಾರೆ. ಈಗ ಏನಾದರೂ ಕಾಂಗ್ರೆಸ್ನ ಈ ಐವತ್ತೇಳು ಜನ ಶಾಸಕರಿದ್ದಾರಲ್ಲ, ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ಶಾಸಕರು, ಇವರು ನಾವು ರಾಜೀನಾಮೆ ಅಥವಾ ನಾವು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ನಾವು ಅವಿಶ್ವಾಸ ನಿರ್ಣಯವನ್ನು ನಾವು ಮಂಡಿಸ್ತೀವಿ ಅಂತ ನಿಂತಾಗ ಅಲ್ಲಿ trouble shooter D K Shivakumar ಅವರು ಎಂಟ್ರಿ ಆಗ್ತಾರೆ. ಯಾವ ರೀತಿಯಾಗಿ ಎಂಟ್ರಿ ಆಗ್ತಾರೆ ಅಂದರೆ, ಈಗ ರಾಜಕೀಯದಲ್ಲಿ ಯಾವುದೇ ಸಮುದಾಯಕ್ಕೂ ಅನ್ಯಾಯ ಆದರೆ ಅದನ್ನು ಸರಿಪಡಿಸೋದು ಹೇಗೆ ಅಂದರೆ ಆ ಸಮುದಾಯದ ನಾಯಕರಿಗೆ ಸ್ಥಾನಮಾನವನ್ನು ಕೊಟ್ಟು ಅವರನ್ನು ಸಮಾಧಾನ ಪಡಿಸೋದು. ಇದು ಈ ಹಿಂದೆಯಿಂದಲೂ ಕೂಡ ಹೀಗೇ ನಡ್ಕೊಂಡು ಬಂದಿದೆ. ಸೊ ಈಗ Dk Shivakumar ಅವರು ಇದರಲ್ಲಿ ಯಾವ ರೀತಿಯಾಗಿ ಅಪಾರ್ಚುನಿಟಿ ಹುಡುಕ್ತಾ ಇದ್ದಾರೆ ಅಂದರೆ, ಒಂದು ವಿಚಾರ Dk Shivakumar ಅವರು ನೇರವಾಗಿ ಹೇಳಿದ್ದಾರೆ, ದೇವರು ನಮಗೆ ಸೋಲು ಗೆಲುವನ್ನು ಕೊಡೋದಿಲ್ಲ, ದೇವರು ಅಪಾರ್ಚುನಿಟಿಯನ್ನು ಕೊಡ್ತಾನೆ. ಆ ಅಪಾರ್ಚುನಿಟಿಯನ್ನು ಸೋಲು ಅಥವಾ ಗೆಲುವು ಮಾಡಿಕೊಳ್ಳೋದು ನಮ್ಮ ಕೈಯಲ್ಲಿದೆ ಅಂತ. ಸೊ ಈಗ ಜಾತಿ ಗಣತಿಯ ಈ ವಿಚಾರ Dk Shivakumar ಅವರಿಗೆ ಒಂದು ರೀತಿಯಾಗಿ ಅಪಾರ್ಚುನಿಟಿಯಾಗಿ ಒಲಿದು ಬರಲಿದೆ. ಯಾವ ರೀತಿಯಾಗಿರುವಂತಹ ಅಪಾರ್ಚುನಿಟಿ ಅಂತ ಹೇಳ್ತೀನಿ ಗೆಳೆಯರೆ. ಒಂದು ವೇಳೆ ಈ ಐವತ್ತೇಳು ಜನ ಶಾಸಕರು ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಅವಿಶ್ವಾಸ ನಿರ್ಣಯ ಮಂಡಿಸೋಕೆ ಹೋದಾಗ ಅಲ್ಲಿ Dk Shivakumar ಅವರು ತಡೀತಾರೆ ಅವರನ್ನು. ಯಾವ ರೀತಿಯಾಗಿ ತಡೀತಾರೆ ಅಂದರೆ, ಲಿಂಗಾಯತ ಶಾಸಕರು ಮತ್ತು ಲಿಂಗಾಯತ ಸಮುದಾಯವನ್ನು ಸಮಾಧಾನ ಮಾಡೋದಕ್ಕೆ ಈಗಾಗಲೇ ಪಕ್ಷದಲ್ಲಿ ಒಳಗಡೆ ನಿರ್ಣಯ ಆಗಿರುವ ಹಾಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಈಶ್ವರ್ ಖಂಡ್ರೆ ಅವರಿಗೆ ಕೊಡೋದು. ಈಶ್ವರ್ ಖಂಡ್ರೆ ಅವರಿಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ಪಕ್ಷದಲ್ಲಿರುವಂತಹ ಲಿಂಗಾಯತ ಶಾಸಕರು ಸಮಾಧಾನ ಆಗ್ತಾರೆ, ಹೊರಗಡೆ ಇರುವಂತಹ ಲಿಂಗಾಯತ ಸಮುದಾಯದವರು ಕೂಡ ಸಮಾಧಾನ ಆಗ್ತಾರೆ, ನಮ್ಮ ಸಮುದಾಯದ ನಾಯಕನಿಗೆ ಒಂದು ದೊಡ್ಡ ಹುದ್ದೆ ಸಿಕ್ಕಿದೆ ಅಂತ. ಆ ನಂತರದಲ್ಲಿ ಈಗ ಒಕ್ಕಲಿಗ ಸಮುದಾಯದ ಶಾಸಕರು ಮತ್ತು ಒಕ್ಕಲಿಗ ಸಮುದಾಯದ ವಿಚಾರಕ್ಕೆ ಬರ್ತೀನಿ. Dk Shivakumar ಅವರು ನೇರವಾಗಿ ಕ್ಲೇಮ್ ಮಾಡ್ತಾರೆ, ಈ ಸರ್ಕಾರವನ್ನು ಉಳಿಸಬೇಕಾದರೆ ನಾನು ಮುಖ್ಯಮಂತ್ರಿಯನ್ನಾಗಿ ಆಗಬೇಕು, ನನ್ನನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿ ಸಮುದಾಯ ಮತ್ತು ನಮ್ಮ ಶಾಸಕರು ಎಲ್ಲರೂ ಕೂಡ ಸಮಾಧಾನ ಆಗ್ತಾರೆ. ಈ ರೀತಿಯಾಗಿ ಎರಡೆರಡು ಲೆಕ್ಕಾಚಾರ, ಎರಡೆರಡು ದಾಳವನ್ನು Dk Shivakumar ಅವರು ಈಗ ಉರುಳಿಸ್ತಾ ಇದ್ದಾರೆ. ಯಾವ ಸಿದ್ದರಾಮಯ್ಯನವರು ಜಾತಿ ಗಣತಿಯಿಂದ ತಮ್ಮ ಸಿ ಎಂ ಸ್ಥಾನವನ್ನು ಭದ್ರಪಡಿಸಿಕೊಳ್ಬೇಕು ಅಂತ ಇದ್ರೋ ಅದೇ ಈಗ ಸಿದ್ದರಾಮಯ್ಯನವರಿಗೆ ಮುಳ್ಳಾಗಿದೆ. ಗೆಳೆಯರೆ, ಸಿದ್ದರಾಮಯ್ಯನವರು ಕೂಡ ಒಂದು ಗೇಮನ್ನು ಆಡಿದ್ರು. ಯಾವಾಗ Dk Shivakumar ಅವರಿಗೆ ಸಿ ಎಂ ಸ್ಥಾನ ಸಿಗತ್ತೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಜಾತಿ ಗಣತಿಯನ್ನು ರಿವೀಲ್ ಮಾಡೋದಾಗಿ ಹೇಳಿದ್ರು. ಆನಂತರದಲ್ಲಿ ಜಾತಿ ಗಣತಿಯ ವರದಿ ಸೋರಿಕೆ ಕೂಡ ಆಯಿತು. ಜಾತಿ ಗಣತಿ ಅನ್ನುವಂತಹ ಸೂಕ್ಷ್ಮವಾದಂತಹ ವಿಚಾರ ಅಧಿಕೃತವಾಗಿ ಘೋಷಣೆಯಾಗದೆ ಸೋರಿಕೆ ಆಗತ್ತೆ ಅಂದರೆ ಅಲ್ಲಿ ಸರ್ಕಾರದ ಉನ್ನತ ಮಟ್ಟದ ಶಾಸಕರಾಗಿರ್ಬೋದು ಅಥವಾ ಉನ್ನತ ಸ್ಥಾನದಲ್ಲಿರುವವರ ಕೈವಾಡ ಅಂತೂ ಇದ್ದೇ ಇರುತ್ತೆ. ಸೊ ಹಾಗಾಗಿಯೇ ಇದು Dk Shivakumar ಅವರು ಒಂದು ರೀತಿಯಾಗಿ ಇದರಲ್ಲಿ ಅಪಾರ್ಚುನಿಟಿಯನ್ನು ಹುಡುಕ್ತಾ ಇದ್ದಾರೆ. ಇದು ಗೆಳೆಯರೆ, Dk Shivakumar ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಯಾವ ರೀತಿಯಾಗಿರುವಂತಹ ಲೆಕ್ಕಾಚಾರವನ್ನು ಹಾಕ್ತಾ ಇದ್ದಾರೆ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.